ನೋಡಿ, ಈ ವಿಡಿಯೋ ಮೂಲಕ ಒಂದು ಮಾಹಿತಿ ನೀಡ್ತಾ ಇದ್ದೀನಿ. ತುಂಬ ತುಂಬ ಮುಖ್ಯವಾದ ಮಾಹಿತಿ, ಅದರಲ್ಲೂ ಪಾದಯಾತ್ರೆಯವ್ರಿಗಂತೂ ತುಂಬ ಅನುಕೂಲಕರವಾದ ಮಾಹಿತಿ. ದಯವಿಟ್ಟು ಯಾವ ಕಾರಣಕ್ಕೂ ಈ ವಿಡಿಯೋನ ಮಿಸ್ ಮಾಡ್ಕೊಬೇಡಿ. ಸೊ ಈಗಾಗಲೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ತಾವು ವೀಕ್ಷಣೆಯನ್ನು ಪಡೆಯಬಹುದು. ವಿಶೇಷವಾಗಿ ಏನು ಪಾದಯಾತ್ರೆ ಮೂಲಕ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಕೆಲವು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲ ಹೋಗಿ, ನಿಮ್ಮ ಪಾಡಿಗೆ ಹೋಗಿ, ಏನಿಲ್ಲ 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 ಹೋಗಿ. ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಿ. ಯಾಕೆ ಅಂತಾರೆ, ಈಗಾಗಲೇ ನೋಡಿ ನಾನು ರಂಗಸ್ವಾಮಿ ಒಡ್ಡಿಂದ ನಾನು ಕೆಳಗಡೆ ಇಳಿಕ್ತಾ ಇದ್ದೀನಿ. ಫಸ್ಟ್ ಒನ್ನಲ್ಲಿ ಒಂದು ನೀರಿನ ಟ್ಯಾಂಕು ಈಗಾಗಲೇ ನಾನು ವೀಕ್ಷಣೆ ಪಡೆದು ಆಗಮಿಸ್ತಾ ಇದ್ದೀನಿ. ಕೆಳಗಡೆ ತನಕ, ತಾಳಬೆಟ್ಟದ ತನಕ ಎಲ್ಲೆಲ್ಲಿ ಈ ಒಂದು ನೀರಿನ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡಲಾಗಿರ್ತದೆ, ಇದ್ರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮೊದಲು ಬಹುಮುಖ್ಯವಾಗಿ ಏನು ಪಾದಯಾತ್ರೆ ಬರ್ತಕ್ಕಂಥ ಭಕ್ತಾದಿಗಳು, ನಿಮಗೆ ಸಾಮರ್ಥ್ಯವಿದ್ದರೆ ನಿಮಗೆ ಸಾಧ್ಯವಾದರೆ ಮಾತ್ರ ಪಾದಯಾತ್ರೆ ಮಾಡಿ. ನಾನು ಈಗ ತಾನೇ ಒಂದು ಹುಡುಗಿನ ನಾನು ಆಸ್ಪತ್ರೆಗೆ ಸೇರಿಸ್ಬಿಟ್ಟು ಆಕೆಗೆ ಬೇಕಾದಂತಹ ಒಂದು ಔಷಧಿಗಳನ್ನು ಕೊಡಿಸಿ ತದನಂತರ ನಾನು ಈಗ ಹೊರಡ್ತಾ ಇದ್ದೀನಿ. ಯಾಕೆಂದರೆ ಆಕೆ ಏನೋ ಪಾದಯಾತ್ರೆ ಮಾಡ್ತೀನಿ ಅಂತ ಬಂದು ಈ ಏನೋ ವಾಮಿಟು ಮತ್ತು ಒಂಥರ ತಲೆ ಸುತ್ತೋದು, ಸುಸ್ತಾಗೋದು, ಈ ರೀತಿ ಎಲ್ಲ ಆಗಿ ಒಂಥರ ದೇಹ ಒಂಥರ ಬಿಸಿಲಿ ತಗೊಂಡು ಬಹಳ ಸಂಕಷ್ಟದಲ್ಲಿದ್ದರು. ಸೊ ಅವ್ರನ್ನ ನಮ್ಮ ಒಂದು ಸ್ವಲ್ಪ ಸಹಾಯವನ್ನು ಕೇಳ್ತಾರೆ. ಸೊ ನಮ್ಮ ಮೂಲಕ ಒಂದಷ್ಟು ನಮ್ಗೆ ಸಾಧ್ಯವಾದ ಮಟ್ಟಿಗೆ ನಾವು ಅವ್ರು ಕರ್ಕೊಂಡೋಗಿ ಆಸ್ಪತ್ರೆ ಸೇರಿಸಿ ಏನೋ ಅವ್ರ ಕಡೆಯವ್ರಿಗೆ ಒಪ್ಪಿಸಿ ಬಂದಿರ್ತೀವಿ. ನೋಡಿ, ಒಟ್ಟು ಪಾದಯಾತ್ರೆಯವ್ರಿಗೆ ನೀರು ಸದುಪಯೋಗ ಮಾಡ್ಕೊತಾರೋ ಇಲ್ವೋ, ಕೋತಿಗಳಂತೂ ಫಸ್ಟ್ ಕ್ಲಾಸ ಮಾಡ್ಕೊತವೆ. ನೋಡಿ, ಈ ಥರ ಪ್ರತಿಯೊಂದು ತಿರುವುಗಳಲ್ಲಿ, ಪ್ರತಿಯೊಂದು ಅಂದರೆ ಪ್ರತಿಯೊಂದಲ್ಲ. ಸೊ ನೀವು ಮೆಟ್ಟಿಲು ಹತ್ಬೇಕಾದ್ರೆ ಸರಿಸುಮಾರು ಒಂದು 100-100 ಮೀಟ್ರು 200 ಮೀಟ್ರಿಗೆ ಏನೋ ಒಂದೊಂದು ವಾಟರ್ ಟ್ಯಾಂಕ್ಗಳನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಅಳವಡಿಸಲಾಗಿರ್ತಾರೆ. ದಯವಿಟ್ಟು ಇದರ ಸದುಪಯೋಗನ ಮಾಡ್ಕೊಳ್ಳಿ. ಸೊ ರಸ್ತೆ ಉದ್ದಕ್ಕೂ ನೀರಿನ ಒಂದು ವ್ಯವಸ್ಥೆಯನ್ನು ಕೊಟ್ಟಿರ್ತಾರೆ, ತಾವು ವೀಕ್ಷಣೆ ಮಾಡ್ಬೋದು. ನಾನು ತೋರ್ಪಡಿಸ್ತಾ ಹೋಗ್ತೀನಿ. ಸೊ ಈಗಾಗಲೇ 2 ವಾಟರ್ ಟ್ಯಾಂಕ್ ಆಯಿತು, ಮೇಲ್ಗಡೆ ಒಂದು ಇಲ್ಲೊಂದು ಎರಡಾಗಿದೆ. ನೋಡೋಣ ಎಷ್ಟು ಅಳವಡಿಸಿದ್ದಾರೆ, ಆ ಭಕ್ತಾದಿಗಳಿಗೆ ಸಾಕಾ, ಇನ್ನೂ ಬೇಕಾ, ಇದ್ರ ಬಗ್ಗೆ ಇನ್ನೊಂದಷ್ಟು ಸೂಕ್ತ ಮಾಹಿತಿ ನೀಡ್ತೀನಿ. ಬೇಕಾದಷ್ಟು ಅಳವಡಿಸಿದ್ದಾರೆ. ಯಾಕೆ ಅಂತಂದರೆ ಕಳೆದ 2-3 ದಿನಗಳ ಹಿಂದೆ ನಮ್ಮ ಚಂದದಾರರು ಏನು ಈ ಕ್ಷೇತ್ರಕ್ಕೆ ಪಾದಯಾತ್ರೆ ಮಾಡಬೇಕಾದ್ರೆ ಸೊ ಅವರು ಏನು ಮಾಡ್ತಾರೆ, ಮನವಿ ಮಾಡ್ತಾರೆ, ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಮನವಿ ಮಾಡ್ತಾರೆ, ಇನ್ನೂ ಹೆಚ್ಚಿಗೆ ನೀರಿನ ಒಂದು ವ್ಯವಸ್ಥೆಗಳು ಬೇಕಂತ. ಅದರಂತೆ ನೋಡಿ ಹೊಸ್ದಾಗಿ ಇಲ್ಲೆಲ್ಲ ನೀರಿನ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇದೆಲ್ಲ ಹೊಸ್ದಾಗಿ ಹಾಕಿರೋದು.
ತಾವು ವೀಕ್ಷಣೆ ಮಾಡ್ಬೋದು. ಬರ್ತಾ ಇದೆಯಾ? ಹಾಂ, ಒಂದು ಏನಾದ್ರು ಇಟ್ಕೊಬೇಕು, ಲೋಟ ಗಿಟ ತರಬೇಕು ನೀವು. ಹಾಂ, ಕ್ಯಾನಲ್ಲಿ ಇಟ್ಕೊಳ್ಳಿ. ಹಾಂ, ಕ್ಯಾನ್ ಅಂತಂದರೆ ಪ್ಲಾಸ್ಟಿಕ್ ಕ್ಯಾನ್ಗಳು ಬೇಡ, ಏನಾದ್ರು ನಿಮ್ಮದು ಓನ್ ಯೂಸ್ can, ಅದರಲ್ಲಿ ನೀವು ನೀರು ಕುಡಿಯೋ ವ್ಯವಸ್ಥೆ ಮಾಡ್ಕೊಂಬಿಡಿ. ಆಫ್ ಮಾಡಿಬಿಟ್ಟು ಹೋಗಿ. ಹಾಂ, ಸೊ ನೋಡಿ ಈ ರೀತಿ ನಮ್ಮ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಈ ರೀತಿ ಈ ಉತ್ತಮವಾದ ಕಾರ್ಯವನ್ನು ಮಾಡಲಾಗಿರ್ತದೆ. ನೋಡಿ ಮೂರಾಯಿತು. ನೋಡಿ ಲೆಕ್ಕ ಎಲ್ಲರೂ ಮಿಸ್ ಆಗ್ಬೋದು, ಸ್ವಲ್ಪ ದಯವಿಟ್ಟು <laughs> ಲೆಕ್ಕ ಮಿಸ್ ಆದ್ರೆ ನೀವೇ ನೆನ್ಪು ಮಾಡ್ಬೇಕು ನನಗೆ. ಹಾಂ, ಮೂರು ತಿರುವುಗಳಲ್ಲಿ ಮೂರು ಕ್ಯಾನ್ಗಳನ್ನ ನಾವು ನೋಡ್ತೀವಿ, ಅರ್ಥ ಆಯ್ತಾ? ಮೂರು ತಿರುವುಗಳಲ್ಲಿ ಮೂರು ಈ ತರಹದ ವಾಟರ್ ಕ್ಯಾನ್ಗಳನ್ನ ನೋಡ್ತೀವಿ. ವಾಟರ್ ಟ್ಯಾಂಕು ಕ್ಯಾನೆಲ್ಲ ಹೋಗು, ಅದಕ್ಕೂ ಒಂದಷ್ಟು ಜನ ಚೆನ್ನಾಗೆ ಪಾಠ ಹೇಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅದೊಂದಾಯ್ತಾ, ಮೂರಾಯಿತು. ದಯವಿಟ್ಟು ನಿರೀಕ್ಷಿಸಿ, ಎಲ್ಲೆಲ್ಲಿದೆ ಸಂಪೂರ್ಣ ಡೀಟೇಲ್ ನೀಡ್ತೀನಿ. ಎಲ್ಲೆಲ್ಲಿ ಈ ನೀರಿನ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡ್ತೀನಿ. ನೋಡಿ ಇಲ್ಲೊಂದು ಹಾಕಿದ್ದಾರೆ, ನಾಲ್ಕಾಯಿತು. ನೋಡಿ ಇಲ್ಲಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇದೆ. ಸೊ ಪಾದಯಾತ್ರೆ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಮೆಟ್ಟಿಲು ಕಾಮಗಾರಿ ಆಲ್ಮೋಸ್ಟ್ ಕಂಪ್ಲೀಟ್, ಎಲ್ಲ ಕಂಪ್ಲೀಟ್ ಆಗೋಗಿದೆ. ಒಂದಷ್ಟು ಫೈನಲ್ ವರ್ಕ್ಗಳು ನಡೀತೈತೆ. ಮೆಟ್ಟಿಲು ಕಾಮಗಾರಿಯನ್ನು ಮುಗೀತು ಅಂದರೆ ಈ ಫೈನಲ್ ವರ್ಕ್ಗಳು ಇನ್ನೂ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ತದೆ. ನಾಲ್ಕಾಯಿತು, ನಾಲ್ಕು ವಾಟರ್ ಟ್ಯಾಂಕನ್ನು ಅಳವಡಿಸಿದ್ದಾರೆ. ಹಾಗೆ ನೋಡೋಣ ಇನ್ನು ಎಷ್ಟು ದೂರ ಎಷ್ಟಿದೆ ನೋಡಿ. ಇಲ್ಲೊಂದು ಐದಾಯ್ತು ವಾಟರ್ can. ಹೋಗಿ ಅಮ್ಮ, ಏನಿಲ್ಲ, ನನ್ನ ಪಣ್ಣ ನಿಂತಿದ್ದು. ಇಲ್ಲ ಇಲ್ಲ ಇಲ್ಲ, ನಾನು ಈ ಥರ ಕ್ಯಾನ್ಗಳು ಎಷ್ಟು ಹಾಕಿದ್ದು ನೋಡ್ಕೊಂಡ್ ಬರ್ತಾ ಇದ್ದೀನಿ ಅಲ್ಲಿಂದ.
ಹಾಂ, ಕುಡಿಯೋ ನೀರಮ್ಮ, ಎಲ್ಲ ಫಿಲ್ಟರ್ ನೀರುಗಳೇ. ಹ್ಞೂ, ಚೆನ್ನಾಗಿದೆಯಾ? Thank you ಅಮ್ಮ, thank you. ಹಾಂ, ಹೌದೌದೌದು. ನೋಡಿ, ಇವರು ಕಾರ್ಯದರ್ಶಿಗಳು ಈಗ ಬಂದಿರೋರು ಮಾಡಿರೋದು ಈ ಥರ. ಅಲ್ಲಿ ಪ್ಲಾಸ್ಟಿಕ್ ಎಲ್ಲ ರಸ್ತೆ ಉದ್ದಕ್ಕೆ ಎಸಿತಿದ್ರಲ್ಲ, ಪ್ಲಾಸ್ಟಿಕ್ ನಿಷೇಧ ಮಾಡಿ ಈ ಥರ ಎಲ್ಲ ಕಡೆನೂ ಹಾಕೊಂಡು ಹೋಗಿದ್ದಾರೆ. ನೀವು ನೋಡ್ಕೊಂಡು ಹೋಗಿ. ಹಾಂ, ಏನಾದ್ರು ನೀರು ದಾಹ ಆದರೆ ಕುಡೀರಿ, ಪ್ಲಾಸ್ಟಿಕ್ ಬಿಸಾಕ್ಬೇಡಿ, ಹಿಡ್ದು ಕುಡ್ಕೊಳ್ಳಿ ಅಷ್ಟೇ. ಹಾಂ, ಓಕೆ ಅಮ್ಮ, thank you. ನೋಡಿ, ನೀರು ಚೆನ್ನಾಗಿದೆ, ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಒಂದು ಖುಷಿ ಏನು ಗೊತ್ತಾ, ಕೆಲವರು ನಮ್ಮ ಈ ಪುಣ್ಯಕ್ಷೇತ್ರನ ಅಪಮಾನ ನೋಡೋಕ್ಕೆ, ಅಪಮಾನ ಮಾಡೋಕ್ಕೆ ಇರ್ತಾರೆ. ಅಪಮಾನ ಮಾಡಬೇಕು ಈ ಕ್ಷೇತ್ರದಲ್ಲಿ, ಅದು ಸರಿಯಿಲ್ಲ ಇದು ಸರಿಯಿಲ್ಲ ಅಂತ ಈ ಥರ ಅಪಮಾನ ಮಾಡೋದ್ರಲ್ಲೇ ಇರ್ತಾರೆ ಹೊರತು ಈ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಿದೆ, ಇದ್ರಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ ಅಂತ ತೋರ್ಸೋನೇ ಅವನು ಇಲ್ಲ. ನೀವು ಗಮನಿಸಿ, ಸಾಮಾಜಿಕ ಜಾಲತಾಣದಲ್ಲಿ ನೀವು ಗಮನಿಸಬೇಕು. ಯಾಕಂದ್ರೆ ಈ ಕ್ಷೇತ್ರ ಯಾವ ಥರ ಡೆವಲಪ್ಮೆಂಟ್ ಆಗ್ತಾ ಇದೆ, ಯಾವ ರೀತಿ ಅಭಿವೃದ್ಧಿಯನ್ನ ಕಂಡುಕೊಂಡಿದೆ, ಇದ್ರ ಬಗ್ಗೆ ವಿಡಿಯೋ ಮಾಡೋರು ಕಡಿಮೆ, ತೀರಾ ಕಡಿಮೆ. ಅದೇ ಏನಾರು ಆಗೋಯ್ತು, ಏನಾರು ವ್ಯತ್ಯಾಸ ಆಗೋಯ್ತು ಅದು ಇದು ಅಂದ್ರೆ ಅದನ್ನ ತುಂಬಾ ಹೈಲೈಟ್ ಮಾಡ್ತಾರೆ. ನಮ್ಮ ಜನ ಆ ಥರ ಇದ್ದಾರೆ. ಈಗ ಮೊನ್ನೆ ಮೊನ್ನೆ ಒಂದು ವಿಡಿಯೋ ನೋಡಿದೆ, ಒಬ್ಬ ವ್ಯಕ್ತಿ ಯಾವ ರೀತಿ ನಿಂದಿಸಿದಾನೆ ಅಂದ್ರೆ ಅದು ದೇವರೇ ನೋಡ್ತಾನೆ ಬಿಡಿ. ಅವನು ಹೇಳಿರೋ ಥರದಲ್ಲಿ ಮಹದೇಶ್ವರ ಬೆಟ್ಟನೂ ಇಲ್ಲ, ಅರ್ಧ. ಈಗೆಲ್ಲ ಬುದ್ಧಿವಂತರು, ಯಾರು ಸುಮ್ಮನೆ ಹಣ ಕಳ್ಕೊಳಕ್ಕೆ ಇಷ್ಟಪಡ್ತಾರ. ಅವ್ ಹೇಳಿರೋದು ನೋಡ್ರೆ ಒಂದ್ಸಲ ಹೋಗ್ಬಿಟ್ರೆ ಎಲ್ಲ ಕಳ್ಕೊಂಬಂದ್ಬಿಡ್ತೀವಿ ಅನ್ನೋ ಥರ ಹೇಳಿದ್ದಾನೆ, ಬಿಂಬಿಸಿದ್ದಾನೆ. ಅರ್ಧ ಆಯ್ತಾ? ಅದೆಲ್ಲ ಒಳ್ಳೇದಲ್ಲ, ಅದೆಲ್ಲ ತರವಲ್ಲ, ಹಂಗೆಲ್ಲ ಬಿಂಬಿಸ್ಬೇಡಿ. ನೋಡಿ, ಇಲ್ಲಿ ಆರನೇದು. ಈ ಕೋತಿಗಳಂತೂ ನೀರನ್ನ ಸದುಪಯೋಗ ಚೆನ್ನಾಗಿ ಪಡೀತಾ ಇದ್ದಾವೆ. ನೋಡಿ, ಈ ರೀತಿ ನೀರಂತೂ ಕುಡಿತಾ ಇರ್ತವೆ. ನೋಡಿ, ಆರನೇದು ವಾಟರ್ ಟ್ಯಾಂಕನ್ನು ಅಳವಡಿಸಿರ್ತಾರೆ. ಬಹಳ ಖುಷಿಯಾಗತ್ತೆ. ಮಲೆಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಎ ರಘು ಸರ್ ಅವರು ಉತ್ತಮವಾದ ಕಾರ್ಯವನ್ನು ಮಾಡಿದ್ದಾರೆ. ಕುಡಿಯುವ ನೀರಿನ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಪಾದಯಾತ್ರೆಯ ಭಕ್ತಾದಿಗಳು ಏನು ಮೆಟ್ಟಿಲಿನ ಸದುಪಯೋಗವನ್ನು ಪಡೆಯುವುದರೊಂದಿಗೆ ನೀರಿನ ಸದುಪಯೋಗವನ್ನು ಸಹ ಪಡೀತಾ ಇದ್ದಾರೆ. ನೀರು ತುಂಬ ಚೆನ್ನಾಗಿದೆ ಸರ್ ಅಂತ ಈಗಾಗಲೇ ಭಕ್ತಾದಿಗಳ ಅವರ ಒಂದು ಅನಿಸಿಕೆಯನ್ನು ಸಹ ನಾನು ಪಡೆದಿರ್ತೀನಿ. ಬಹಳ ಖುಷಿಯಾಗುತ್ತೆ ಈ ಥರ ಕಾರ್ಯಗಳು. ಆರನೇದಾಯ್ತಲ್ವ ಗುರು? ಆರಲ್ವಾ? ನೋಡಿ, ಇಲ್ಲೊಂದು 7. ಇದು ಏಳನೇದು ವಾಟರ್ ಟ್ಯಾಂಕು ನಾವು ಗಮನಿಸ್ಬೋದು.
ಸೊ ಈಗ ಪ್ಲಾಸ್ಟಿಕ್ ನಿಷೇಧಿತ ಪ್ರದೇಶ ಮಾಡಿರೋದ್ರಿಂದ ಏನಾಗ್ತಿದ್ದಾರೆ, ಇಲ್ಲೆಲ್ಲ ಯಾವುದು ಪ್ಲಾಸ್ಟಿಕ್ಗಳು ನೋಡಲು ಸಾಧ್ಯವಾಗಲ್ಲ. ಎಲ್ಲ ಮಧ್ಯ ಮಧ್ಯೆ ಒಂದೊಂದು ನೋಡ್ತೀವಿ ಅಷ್ಟೇ, ಆದರೆ ರಾಶಿ ರಾಶಿಗಟ್ಟಲೆ ನಾವು ನೋಡೋಕ್ಕಾಗಲ್ಲ. ಏನಕ್ಕೆ ರಾಶಿಗಟ್ಟಲೆ ನೋಡಲ್ಲ ಅಂದರೆ ಪ್ಲಾಸ್ಟಿಕ್ನ ತಾಳ್ಬೆಡ್ತಲೇ ನಿಷೇಧ ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಆದ್ದರಿಂದ ದಯವಿಟ್ಟು ಪಾದಯಾತ್ರೆಯ ಭಕ್ತಾದಿಗಳು ನೀವು ಮಾಡಬೇಕಾದ ಕೆಲಸ ಏನಪ್ಪ ಅಂದರೆ, ಒಂದು ಸ್ಟೀಲ್ ಲೋಟ ಇಟ್ಕೊಳ್ಳಿ, ಆಮೇಲೆ ಶಾಶ್ವತವಾಗಿ ಬಳಸ್ತಕ್ಕಂಥ ವಾಟರ್ ಕ್ಯಾನ್ಗಳನ್ನ ಇಟ್ಕೊಳ್ಳಿ. ಅಂದರೆ ಅದು ನೀವು ಖರೀದಿ ಮಾಡಿ ನೀವು ಯಾವಾಗಲೂ ಬಳಸೋಂಥ ವಾಟರ್ can ಆಗಬೇಕು. ಸೊ ರಿಕ್ವೆಸ್ಟ್ ಮಾಡಿ ಎಂಟ್ರೆನ್ಸಲ್ಲಿ, ಸರ್ ಇದು ನಮ್ಮ ಓನ್ ಯೂಸ್ದು, ಇದನ್ನ ನಾವು ಬಳಕೆ ಮಾಡ್ತೀವಿ ಸರ್, ಬಿಸಾಡೋದಿಲ್ಲ ಅಂತ ಹೇಳಿ. ಸೊ ಬರ್ತಾ ಬರ್ತಾ ಪಾದಯಾತ್ರೆ ಮಾಡ್ತಾ ಮಾಡ್ತಾ ಸ್ವಲ್ಪ ಹಿಡೀರಿ ಕುಡೀರಿ, ಹಿಡೀರಿ ಕುಡೀರಿ, ಮುಗೀತಾ? ಹಾಂ, ಎಷ್ಟು ಈಸಿ ಅಲ್ವರ? ಹಾಂ, ಆಮೇಲೆ ನಮ್ಮ ಸ್ನೇಹಿತರು ಕೇಳ್ತಾ ಇದ್ದಾರೆ, ಸರ್ ಇದು ಅಜ್ಜಿನ ಏನು ಮಾಡಿದ್ರಿ, ಅಜ್ಜಿನ ಏನು ಮಾಡಿದ್ರಿ ಅಂತ. ನೋಡಪ್ಪ, ಅಜ್ಜಿನ ಸುಸಜ್ಜಿತವಾಗಿ ಅವರು ಒಂದು ಆಶ್ರಮಕ್ಕೆ ಸೇರಿಸ್ತಕ್ಕಂಥ ವ್ಯವಸ್ಥೆಗೆ ನಾನು ಒಂದು ವಾರದಿಂದ ಪರದಾಡ್ತಾ ಇದ್ದೀನಿ. ಆದರೆ ನನಗೆ ಸೂಕ್ತ ವ್ಯವಸ್ಥೆಗಳು ಸಿಗ್ತಾ ಇಲ್ಲ, ಅರ್ಥ ಆಯ್ತಾ? ಸೊ ಇಲ್ಲಿ ಏಳನೇದಲ್ವಾ ಬ್ರದರು, ನೋಡಿ, ಇಲ್ಲೂ ಸಹ ನೀರಿನ ಸದುಪಯೋಗವನ್ನು ಪಡೆಯುತ್ತಿದ್ದಾರೆ, ನೀರು ಕುಡಿತಿದ್ದಾರೆ, ಕೈ ತೊಳಿತಿದ್ದಾರೆ. ಓಕೆ, ಹೌದು, ನೀರು ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? Okay, thank you. ಇಲ್ಲ ಇಲ್ಲ, ನಂಗೆ ಬೇಡಿ, ಕೊಡಿ ಕುಡಿಯೋಣ, ನೀವು ಕೊಡುವಾಗ ಬೇಡ ಅನ್ಬಾರ್ದು. ಸೂಪರ್, thank you ಅಮ್ಮ. ನಮ್ಮ ಇವರು ಕಾರ್ಯದರ್ಶಿಗಳು ಏನು ಈ ಒಂದು ಫಿಲ್ಟರ್ ನೀರನ್ನ ಅಳವಡಿಸೋದ್ರೊಂದಿಗೆ ಎಲ್ಲ ಕಡೆ ಈ ಥರ ಎಕ್ಸ್ಟ್ರಾ ಟ್ಯಾಂಕ್ಗಳೆಲ್ಲ ಹಾಕೊಂಡ್ ಬಂದಿದ್ದಾರೆ. ಇದನ್ನ ಈ ಕಾರ್ಯಕ್ರಮವನ್ನು ಗುರುತಿಸೋಣ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ನಿಮ್ಮ ಒಂದು ಅನಿಸಿಕೆನೂ ಸಿಕ್ತು. ನಮ್ಮದು ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲು ನೋಡಿ, ಅಲ್ಲಿ ಬರುತ್ತೆ. ಸೊ ಸುಮಾರು ಜನ ಇಲ್ಲಿ ಯಾರು ಒಬ್ರು ನೋಡಿರ್ತಾರೆ. ನಾವು ಮಹದೇಶ್ವರ ಬೆಟ್ಟ ಏನೇ ಅಪ್ಡೇಟ್ ಇದ್ರೂ ಹಾಕ್ತಾ ಇರ್ತೀನಿ. ಯಾವ ಊರವರಮ್ಮ? ರಾಮನಗರ. ಅದೇ ನಮ್ಮ ರಾಮನಗರ, ಕನಕಪುರ ಈ ಭಾಗ ತಾನೇ ಹೆಚ್ಚಿಗೆ ಪಾದಯಾತ್ರೆ ಮಾಡೋದು. ಮಾಡಿ ಮಾಡಿ, ಸಂತೋಷ. ಆಮೇಲೆ ಸಂಜೆ ಆದಮೇಲೆ ಹೋಗ್ಬೇಡಿ, ಸಂಜೆ ಆದರೆ ಈ ರೋಡಲ್ಲೇ ಹೋಗಿ. ಹಾಂ, ಕಾಡು ಅಲ್ಲಿ ಡೌನ್ ಇರುತ್ತಲ್ಲ ರಂಗಸ್ವಾಮಿ ಒಡ್ಡಿಂದ ಆ ಕಡೆ ಬಿಡೋದು ಇಲ್ಲ. ನೀವು ಸಂಜೆ ಆದ್ಮೇಲೆ ಅಲ್ಲಿ ಹೋಗ್ಬೇಡಿ. ಈಗ ಆಯ್ತು 3 ಗಂಟೆ ಆಯಿತು. ಈ ರಂಗಸ್ವಾಮಿ ಒಡ್ಡಂತಿದೆ, ಅದರಿಂದ ಡೌನ್ ಇಳ್ಗಕ್ಕೆ ಹೋಗ್ಬೇಡಿ, ಕಾಡು ಪ್ರದೇಶದಲ್ಲಿ ಹೋಗ್ಬೇಡಿ.
ಆನೆ ಹಾಲಳ್ದಲ್ಲಿ ನೀವ್ ಹೇಳ್ತಾ ಇರೋದು ಹಾಲಳ್ದೆ.
ಆಲಳದಲ್ಲಿ ರಸ್ತೆಲಿ ಹೋಗಿ, ಡೌನ್ ಇಳಕ್ಬೇಡಿ.
ಅದೇನೇನೆ ಹಾಲಳ್ಳ ಅದೇನೆ.
ಅದೇ ಆಲಳ. ಹೌದು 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 ಹೌದು, ಅಲ್ಲಿ ಹುಷಾರು. ಹಾಂ, ಸರಿಯಮ್ಮ, ಹೋಗಿದ್ದು ಬನ್ನಿ, ಒಳ್ಳೇದಲ್ಲಿ.
ಓಕೆ, ಪಾದಯಾತ್ರೆಯ ಭಕ್ತಾದಿಗಳು ಜಾಲಿ ಜಾಲಿ. ಎಷ್ಟನೇದು ಮರ್ತೇ ಬಿಟ್ಟನಲ್ಲಪ್ಪ, 7 8 ಮರ್ತೈತಲ್ಲ, 7ನೇದಲ್ವಾ? 7 6 7, ಏಳನೇದು, 7ನೇ ವಾಟರ್ can, water tank ಮರ್ತೇ ಬಿಟ್ಟೆ ಗುರು. ನಾನು ಮೇಲ್ಗಡೆ ಒಂದು ಅಲ್ಲೇ ಆ ಕಡೆ ರಂಗಸ್ವಾಮಿ ಊಟ ಅದನ್ನು ಮಿಸ್ ಮಾಡ್ಬಿಟ್ಟೆ. ನೋಡೋಣ, ಒಟ್ಟು 7 ಆಯ್ತು ಇಲ್ಲಿಗೆ. 7 7 ಅಂದ್ರೆ ಅದೇ ಹತ್ತತ್ರ ಒಂದು ಬೆಟ್ಟ ಹತ್ತಕ್ಕೆ ಕರೆಕ್ಟಾಗಿ 7 7 ಅಂದ್ರೆ ಕೆಳಗಡೆ ಒಂದು 8, ಆಮೇಲೆ ಅಲ್ಲೊಂದು 9, ಅಲ್ಲಿಗೆ ಟೋಟಲ್ ನಮಗೆ ತಾಳಬೆಟ್ಟದಿಂದ ಹಿಡಿದು ಮೇಲುಗಡೆ ತನಕ ರಂಗಸ್ವಾಮಿ ಊಟ ತನಕ ಒಂದು 10 ಸಿಗುತ್ತೆ. ಅರ್ಥ ಆಯ್ತಾರ? ಒಂದು 10 ಸ್ಥಳಗಳಲ್ಲಿ ಈ ರೀತಿ ನೋಡ್ಬೋದು. ಅರ್ಥ ಆಯ್ತಾ? ಅಂದ್ರೆ ಒಂದು ಬೆಟ್ಟ ನೆನ್ಪಿಟ್ಕೊಳ್ಳಿ, ಒಂದೇ ಬೆಟ್ಟ ಹತ್ತೋದು ನಾವು. ಈ ಬಳಸ್ಲು ಎಲ್ಲ ಲೆಕ್ಕ ಹಾಕೊಂಡ್ರೆ ದೂರ ಆಗೋಯ್ತದೆ. <laughs> ಬಳಸ್ಲೆಲ್ಲ ಲೆಕ್ಕ ಹಾಕ್ಬಾರ್ದು, ಒಂದೇ ಬೆಟ್ಟ ಹಿಂಗೆ ಹಿಂಗ್ ಕ್ರಾಸ್ ಆಗಿ ಹತ್ಬೇಕಾಗತ್ತೆ. ಅರ್ಥ ಆಯ್ತಾ? ಪಾದಯಾತ್ರೆ ಭಕ್ತರು ಒಂದು ಬೆಟ್ಟವನ್ನ ಕ್ರಾಸ್ ಆಗಿ ಹತ್ಬೇಕು. ಅರ್ಥ ಆಯ್ತಾ? ಹತ್ತೋದ್ರೊಂದಿಗೆ ನಿಮ್ಗೆ ಸುಮಾರು ಒಂದು 10 ವಾಟರ್ ಟ್ಯಾಂಕ್ಗಳ ಒಂದು ವ್ಯವಸ್ಥೆ ಸಿಗುತ್ತೆ. ಸದುಪಯೋಗವನ್ನ ಪಡೆಯಿರಿ. ನೀರಿನ ಒಂದು ವ್ಯವಸ್ಥೆ ಬಹಳ ಅದ್ಭುತವಾಗಿದೆ. ಆಮೇಲೆ ತುಂಬಾ ಜನ ಏನ್ ಮಾಡ್ತಾರೆ, ಈ ರೋಡನ್ನ ಅನುಸರಿಸ್ತಾರೆ. ದಯವಿಟ್ಟು ಯಾವ ಕಾರಣಕ್ಕೆ ಈ ರೋಡ್ ಬರಬೇಡಿ. ಬರೀ 150-200 ಮೀಟರ್ ಅಂತರ ಅದಷ್ಟೇ. ಈ ರೋಡ್ ಬಂದ್ರೆ ಸುಮ್ಮನೆ ಸರಿ ಸುಮಾರು 1 ಕಿಲೋಮೀಟರ್ ಆಗೋಯ್ತದೆ ನೀವು ಸುತ್ತದ್ರೊಳಗೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ನೀವು ಸುತ್ತ ನಿಂತ್ಕೊಂಡ್ರೆ 1 ಕಿಲೋಮೀಟರ್ ಆಗೋಯ್ತದೆ. ನೋಡಿ, ಮೆಟ್ಲನ್ನೇ ಅನುಸರಿಸಿ. ಅರ್ಥ ಆಯ್ತಾ? ಮೆಟ್ಲು ಅನುಸರಿಸಿ ಹತ್ರ ಆಗುತ್ತೆ. ಆಮೇಲೆ ಸ್ವಲ್ಪ ಸುಸ್ತಾಗತ್ತೆ. ಅದನ್ನ ನೀವೇನು ಮಾಡಿದ್ರೆ ಕೂತ್ಕೊಂಡು ವಿಶ್ರಾಂತಿಯನ್ನು ಪಡೆದು ಪಡೆದು ಆಗಮಿಸಿ. ಇಲ್ಲೊಂದು ವಾಟರ್ ಟ್ಯಾಂಕ್ ಐತೆ. ಸೊ ಈ ರೀತಿ ವಾ, ಇದೇನು ಹುಡುಗರು ಜಲ್ಲಿ ಕದೀತಿದ್ರ ಅದೇನೋ ಹೋಗಪ್ಪ, ಒಂದು ಅರ್ಥ ಆಯ್ತಲ್ಲ. ಓಕೆ, ಏನೋ ಮಾಡ್ಕೊಂಡೋಗ್ಲಿ. ಹಾಂ, ನಮ್ಗೆ ಬ್ಯಾಡದಿರೋ ವಿಚಾರ. ನೋಡಿ, ಒಂದು 10 ಕಡೆ ನಾವು ವಾಟರ್ ಟ್ಯಾಂಕ್ಗಳನ್ನ ಒಂದು ಸದುಪಯೋಗವನ್ನು ಪಡೆಯಬಹುದು. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪಾದಯಾತ್ರೆ ಭಕ್ತಾದಿಗಳು ವಿಶೇಷವಾಗಿ ತಾವು ಯಾವುದೇ ಕಾರಣಕ್ಕೂ ಅರ್ಥ ಮಾಡ್ಕೊಳ್ಳಿ, ಪ್ಲಾಸ್ಟಿಕ್ ಬಾಟಲ್ಗಳ ಒಂದು ಸದುಪಯೋಗವನ್ನ ಪಡೆಯುವಂತಿಲ್ಲ. ನಿಮ್ಮ ಓನ್ ಬಾಟಲ್ ತಗೊಬನ್ನಿ. ಆ ಒಂದು ಓನ್ ಬಾಟಲ್ ಇಂದ ನೀವೇನ್ ಮಾಡಿ, ರಸ್ತೆ ಉದ್ದಕ್ಕೂ ಪಾದಯಾತ್ರೆ ಮಾಡ್ತಾ ಮಾಡ್ತಾ ಬರ್ತಾ ನೀರಿನ ಒಂದು ಸದುಪಯೋಗ ಪಡೀರಿ, ಕುಡ್ಕೊಂಡು ಹೋಗ್ತಾ ಇರಿ, ಹಿಡೀರಿ ಕುಡೀರಿ, ಹಿಡೀರಿ ಕುಡೀರಿ, ಈ ಕೆಲಸ ಮಾಡಿ. ಆಮೇಲೆ ನಿಮಗೆ ಆರೋಗ್ಯದಲ್ಲಿ ಏರುಪೇರಿದೆ ಅಂತ ಕಂಡು ಬಂದರೆ ಯಾವುದೇ ಕಾರಣಕ್ಕೂ ಪಾದಯಾತ್ರೆ ಮಾಡಬೇಡಿ. ಈಗ ತಾನೇ ಒಬ್ಬರು ಅಲಗೂರಿನ ಒಬ್ಬರು ಹುಡುಗಿ, ಏನೋ ಅದೇ ಹುಡುಗಿ ಒಂದು ಇಲ್ಲಾಂದ್ರೆ ಒಂದು 25, 30, 25, 28 ವರ್ಷ ಆಗದೆ ಅನ್ಕೋತೀನಿ. ಸೊ ಅವ್ರಿಗೆ ಪಾಪ ಏನಾಯ್ತು, ಹೀಗೆ ಜರ್ನಿ ಮಾಡ್ಕೊಂಡು ಬರೋದ್ರ ಜೊತೆಗೆ ಪಾದಯಾತ್ರೆ ಮಾಡೋದ್ರ ಜೊತೆಗೆ ಅವ್ರಿಗೇನಾಗಿದೆ, ಒಂಥರ ಹೆಲ್ತ್ ಇಶ್ಯೂ ಆಗಿದೆ. ಅರ್ಧ ಸುಸ್ತಾಗಿ ಕುಸಿದು ಕೆಳಗಡೆ ಕುಳಿತಿದ್ರು. ಅವರು ಏನೋ ನಮ್ಮ ಒಂದು ಸಹಕಾರವನ್ನು ಪಡೀತಾರೆ, ಸರ್ ಈ ಥರ ನನಗೆ ಆಗ್ತಾ ಇಲ್ಲ, ಆಸ್ಪತ್ರೆಗೆ ಹೋಗ್ಬೇಕು ಅಂತಾರೆ. ಸೊ ಅವ್ರನ್ನ ಕರ್ಕೊಂಡೋಗಿ ಆಸ್ಪತ್ರೆ ಕರ್ಕೊಂಡೋಗಿ ವೀಡಿಯೋ ಮಾಡಿಲ್ಲ, ಯಾಕಂದರೆ ನಾವು ಎಲ್ಲರನ್ನೂ ವೀಡಿಯೋ ಮಾಡೋಕ್ಕಾಗಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ವಿಚಾರಗಳು ವೀಡಿಯೋ ಮಾಡೋದಕ್ಕೂ ಆಗಲ್ಲ. ಆದ್ದರಿಂದ ಅವ್ರನ್ನ ಕರ್ಕೊಂಡೋಗಿ ಪಾಪ ಆಸ್ಪತ್ರೆಗೆ ದಾಖಲು ಮಾಡಿ ಆಕೆಯ ಒಂದು ಆರೋಗ್ಯದ ಒಂದು ವಿಚಾರ ಮಾಡಿದಾಗ ಅವರು ಚೆನ್ನಾಗಿ ಆಗ್ತಾರೆ. ಅದಾಯ್ತಾ? ಅವ್ರ ಕಡೆಯವರು ಪಾಪ ಪಾದಯಾತ್ರೆ ಮಾಡ್ತಾ ಇರ್ತಾರೆ. ಸೊ ಅವ್ರನ್ನ ಕರೆಸಿ ಜೊತೆ ಮಾಡಿ ಬಿಟ್ಬಿಟ್ಟು ತದನಂತರ ನಾವು ಬಂದಿರ್ತೀವಿ. ಈ ರೀತಿ ನಮ್ಮ ಕೈಲಾದ ಒಂದು ಸಣ್ಣ ಪುಟ್ಟ ಸಹಕಾರ ಕೊಟ್ಟಿರ್ತೀವಿ. ಆದ್ದರಿಂದ ದಯವಿಟ್ಟು ನಾನು ಪಾದಯಾತ್ರೆ ಭಕ್ತಾದಿಗಳಲ್ಲಿ ಒಂದು ಮನವಿ ಮಾಡ್ಕೊತೀನಿ, ಯಾವುದೇ ಕಾರಣಕ್ಕೂ ತಾವು ತುಂಬಾ ಆಯಾಸ ಮಾಡಿಕೊಂಡು ನಡೆಯಬೇಕಂತ ಏನಿಲ್ಲ. ನಿಮ್ಗೆ ಸಾಧ್ಯವಾದ ಮಟ್ಟಿಗೆ ನೀವು ಆರಾಮಾಗಿ ನಡ್ಕೊಂಡು ಬನ್ನಿ. ಹೆಲ್ತು ತುಂಬ ವೆಲ್ತ್, ಆಯ್ತಾ? ಆರೋಗ್ಯವನ್ನ ಕಾಪಾಡ್ಕೊಳ್ಳಿ ಅಷ್ಟೇ. ಏನೋ ಮಲೆ ಮಹದೇಶ್ವರ ನಿನ್ನ ಆರೋಗ್ಯ ಕೆಡಿಸ್ಕೊಂಡು ಕಷ್ಟದಿಂದ ಬಂದು ನೀನ್ ಪಾದಯಾತ್ರೆ ಮಾಡಪ್ಪ ಅಂತ ಹೇಳಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳಿ. ನಿನ್ನ ಒಂದು ಸಂತೋಷ, ನಿನ್ನ ಒಂದು ಸಡಗರ, ನಿನ್ನಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯ, ಧೈರ್ಯ ಎಲ್ಲವೂ ಪರ್ಫೆಕ್ಟ್ ಆಗಿದ್ರೆ ಮಾತ್ರ ಬನ್ನಿ, ಸುಮ್ಮನೆ ಬರಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ಇಷ್ಟು ಹೇಳ್ತೀನಿ. ಇದುವೇ ತಾಳು ಬೆಟ್ಟ. ಸೊ ಇಲ್ಲೆಲ್ಲ ಪಾದಯಾತ್ರೆ ಭಕ್ತಾದಿಗಳಿಗೆ ಒಳ್ಳೆ ವ್ಯವಸ್ಥೆ ಸಿಗ್ತೈತೆ ನೋಡಿ. ಇಲ್ಲೆಲ್ಲ ಕಾಮಗಾರಿಗಳು ಮಾಡ್ತಾಯಿದ್ದಾರೆ. ಸ್ವಚ್ಛತೆ ಅಂತೂ ಕೇಳಲೇಬೇಡಿ. ಎನಿ ಟೈಮ್ ಪೌರ ಕಾರ್ಮಿಕರು ಇರ್ತಾರೆ ಇಲ್ಲಿ. ಹಾಗೆ ನಮ್ಮ ಒಟ್ಟು ಒಂಥರ ಈ ಸಲ ಮಹಾಶಿವರಾತ್ರಿಗೆ ವಿಶೇಷದಲ್ಲಿ ವಿಶೇಷವನ್ನು ನೋಡ್ತೀವಿ ನಾವು. ಯಾಕೆಂದರೆ ನಿಮಗೆ ಒಂದು ವಿಚಾರ ಗೊತ್ತಿಲ್ಲ ಬಂಧುಗಳೇ, ಕಳೆದ ಒಂದು ತಿಂಗಳಿಂದ ಇಲ್ಲೊಂದು ವಿಡಿಯೋ ಪ್ರಸಾರ ಮಾಡ್ತೀವಿ ನಾನು ಮತ್ತು ಮಾದೇವ್. ಇದು ಸರ್ಪನ ಹಾದಿ ಅಂದ್ಬಿಟ್ಟು ನೋಡಿ, ಸರ್ಪನ ಹಾದಿಯ ಒಂದು ವ್ಯವಸ್ಥೆ ಹೆಂಗಾಗಿದೆ. ಆ ಭಗವಂತ ಮಲೆ ಮಹದೇಶ್ವರ ಏನು ಈ ಪುಣ್ಯಕ್ಷೇತ್ರದಲ್ಲಿ ಯಾವ ರೀತಿ ಪವಾಡಗಳನ್ನು ಮಾಡ್ತಾನೆ ಅಂದರೆ ನೋಡಿ, ಸರ್ಪನ ಹಾದಿ ರಸ್ತೆ ಎಲ್ಲ ಶುದ್ಧೀಕರಣ ಆಗಿದೆ. ಎಲ್ಲ ನೋಡಿ, ಪ್ಲಾಸ್ಟಿಕ್ ನಿಷೇಧಿತ ಪ್ರದೇಶವನ್ನಾಗಿ ಕಾಯ್ದುಕೊಳ್ಳತಕ್ಕಂಥ ಒಂದು ನಿಟ್ಟಿನಲ್ಲಿ ಸೂಕ್ತ ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ನೋಡಿ, ಇಲ್ಲೊಂದು ವಾಟರ್ ಟ್ಯಾಂಕ್ ಐತೆ, ಕುಡಿಯುವ ನೀರಿನ ವ್ಯವಸ್ಥೆ ಭಕ್ತಾದಿಗಳಿಗೆ. ಇಲ್ಲಿಗೆ ಎಂಡಾಗತ್ತೆ ಏನೋ ನಿಮ್ಮ ಒಂದು ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳು. ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿಗೆ ಕೊನೆ ನೋಡ್ಕೊಳ್ಳಿ, ಎಷ್ಟೊಂದು ಪ್ಲಾಸ್ಟಿಕ್ಗಳು ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಅರಣ್ಯ ಪ್ರದೇಶದಲ್ಲಿ ಹೋಗಿ ಸೇರ್ಪಡೆಗೊಳ್ಳುತ್ತಿತ್ತು ಅಂತ ಅದಕ್ಕೆ ಇದೇ ಸಾಕ್ಷಿ. ನೋಡ್ಕೊಳ್ಳಿ, ಇಷ್ಟು ಪ್ಲಾಸ್ಟಿಕ್ಗಳು ನಮ್ಮ ಏನು ಈ ಪುಣ್ಯಕ್ಷೇತ್ರ ಅರಣ್ಯ ಪ್ರದೇಶದಲ್ಲಿ ಸೇರ್ಕೊಳ್ತಿತ್ತು. ಇದನ್ನ ತಡೆಗಟ್ಟತಕ್ಕಂಥ ಕಾರ್ಯವನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಎ ರಘು ಸರ್ ಅವರು ಒಂದು ಉತ್ತಮವಾದ ಕಾರ್ಯವನ್ನು ಮಾಡಿರ್ತಾರೆ. ಓಕೆ, ಎಲ್ಲ ಪಾಪ ಏನು ಸಮಾಚಾರ? ಹಾಂ, ಎಲ್ಲಿಗೆ? ಹೌದಾ, ಸರಿ. ಓ, ಮಾಡಿ ಮಾಡಿ ಮಾಡಿ, ಮುಂದಕ್ಕೆ ಬಂದ್ಬಿಡು, ಮುಂದಕ್ಕೆ. ಸರಿಯಪ್ಪ, ಆಯಿತು, ಹೋಗಿ ಬನ್ನಿ. ಓಕೆ, ಈ ರೀತಿ ಇದೆ. ಎಲ್ರಿಗೂ ಒಳ್ಳೆದಾಗಲಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ, ವಿಶೇಷವಾಗಿ ಪಾದಯಾತ್ರೆಯ ಭಕ್ತಾದಿಗಳಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು.